ರಾಜ್ಯಕ್ಕೆ ಅಮಿತ್ ಶಾ ಬಂದೋದಾಗಿಂದ ರಾಜ್ಯ ಬಿಜೆಪಿಯಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇರುವಂಥದ್ದು. ಈ ಎಲ್ಲ ಬೆಳವಣಿಗೆಗಳನ್ನ ಮಾತನಾಡೋದಕ್ಕೆ ಇದೀಗ ನಮ್ಮ ಜೊತೆ ಮಾಜಿ ಸಚಿವರಾದಂತಹ kumar bangarappa ಇದ್ದಾರೆ. ಸರ್ ನಮಸ್ತೆ. ರಾಜ್ಯಕ್ಕೆ ಯಾವಾಗ ಅಮಿತ್ ಶಾ ಅವರು ಬಂದ್ರು ಅದೇ ರೀತಿಯಾಗಿ ಅದರ ಜೊತೆಗೆ ಜಿಲ್ಲಾಧ್ಯಕ್ಷರ ಆಯ್ಕೆ ಕೂಡ ಅದೇ ಸಮಯಕ್ಕೆ ಆಗಿದಂಥದ್ದು. ಸೊ ಇದೆಲ್ಲದರ ಬೆಳವಣಿಗೆಗಳು ಸಾಕಷ್ಟು ಆಗ್ತಾ ಇದೆ ಬಿಜೆಪಿಯಲ್ಲಿ, ಏನ್ ಹೇಳ್ತೀರಾ?
ಕೆಲವು ಬೆಳವಣಿಗೆಗಳು ಕೇಂದ್ರ ನಾಯಕರುಗಳು ಬಂದಂಥ ಸಂದರ್ಭದಲ್ಲಿ ಒಂದೊಂದು ಸರಿ ಅದು ದೊಡ್ಡದಾಗಿ ಕಾಣಿಸುತ್ತೆ, ಒಂದೊಂದು ಸರಿ ಅದು ಭಾಳ ಸ್ಮೂತಾಗಿ ಹೋಗುತ್ತೆ, ಒಂದೊಂದು ಸರಿ ನೆಗೆಟಿವ್ ಆಗಿ ಅನಿಸುತ್ತೆ. ಬಟ್ ವರಿಷ್ಠರು ಇಷ್ಟೊಂದು ತಾಳ್ಮೆಯಿಂದ ಮತ್ತು ಸಮಯವನ್ನು ಇಟ್ಟುಕೊಂಡು ಬಂದು ಒಂದು ರಾಜ್ಯ, because ನಮ್ಮ ಕರ್ನಾಟಕ ರಾಜ್ಯ ಏನಿದೆ BJPಗೆ ಇದು ಇಡೀ ನಮ್ಮ ದಕ್ಷಿಣ ಭಾರತಕ್ಕೆ ಒಂದು ಹೆಬ್ಬಾಗಿಲು, BJPಗೆ ಒಂದು ಹೆಬ್ಬಾಗಿಲು, ಒಂದು ಸರ್ಕಾರವನ್ನು ತಂದು ಕೊಟ್ಟಿರ್ತಕ್ಕಂಥ ಕೀರ್ತಿ ಇವತ್ತು ಇದೆ. ಹಾಗಾಗಿ ವರಿಷ್ಠರು ಇದ್ರ ಮೇಲೆ ಭಾಳ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಮತ್ತೊಂದು ಸಾರಿ BJP ಪಕ್ಷ ಕರ್ನಾಟಕದಲ್ಲಿ ಬರಬೇಕು ಮತ್ತು ತರತಕ್ಕಂಥ ನಿಟ್ಟಿನಲ್ಲಿ ಅವ್ರು ಏನೇನು ಯೋಚನೆಗಳನ್ನು ಮಾಡ್ತಾರೋ ಆ ನಿಟ್ಟಿನಲ್ಲಿ ಮಾಡ್ತಾರೆ, ಮಾಡಿದ್ದಾರೆ ಮತ್ತು ಆ ಹಾದಿಯಲ್ಲಿ ಇದ್ದಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ.
ಸರ್, ಅದೇ ರೀತಿಯಾಗಿ ಇನ್ನೇನು ರಾಜ್ಯಾಧ್ಯಕ್ಷರ ಆಯ್ಕೆ ಶೀಘ್ರದಲ್ಲೇ ಆಗುತ್ತೆ ಅನ್ನುವಂಥ ಮಾತುಗಳು ಸಹ ಕೇಳಿ ಬರ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಎಲ್ಲ ಒಂದ್ ಕಡೆ ರೆಬಲ್ ನಾಯಕರು ಸಾಕಷ್ಟು ಆಕ್ಟಿವ್ ಆಗಿದ್ದಾರೆ, ನೀವು ಕೂಡ ರೆಬಲ್ ನಾಯಕರ ತಂಡದಲ್ಲಿ ಗುರುತಿಸ್ಕೊಂಡಿರುವಂತವ್ರು. ಸೊ ಹೀಗಾಗಿ ಅಂದ್ರೆ ವಿ ಸೋಮಣ್ಣ ಅವ್ರ ಜೊತೆ ಸಭೆ ಸೇರಿದ್ರೆ, ಅದೇ ರೀತಿಯಾಗಿ ಪ್ರಹ್ಲಾದ್ ಜೋಶಿ ಅವರು ಕೂಡ ಸಭೆಯನ್ನ ಮಾಡಿದ್ರು. ಎಲ್ಲೋ ಒಂದ್ ಕಡೆ ರೆಬಲ್ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಹಿರಿಯ ನಾಯಕರು ಪ್ರಯತ್ನ ಪಡ್ತಿದ್ದಾರೆ ಅನ್ನುವಂತಹ ಮಾತುಗಳು ಸದ್ಯ ರಾಜ್ಯ ಬಿಜೆಪಿಯಲ್ಲಿ ಓಡಾಡ್ತಾ ಇರುವಂತದ್ದು.
ಆ ಥರದ ಮಾತುಗಳು ಆಗಬೇಕು ಅನ್ನೋದು ನಮ್ಮ ಅನಿಸಿಕೆಗಳು. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗ್ಬೇಕು, ಎಲ್ಲರನ್ನೂ ಕೂಡ ಒಂದಾಗಿ ತಗೊಂಡು ಹೋಗ್ತಕ್ಕಂಥ ಕೆಲಸಗಳು ಆಗಬೇಕು ಅನ್ನೋದು. ಅದಾಗಿಲ್ಲ ಅನ್ನೋದಕ್ಕೋಸ್ಕರನೇ ಈ ಥರದ ಬೆಳವಣಿಗೆಗಳಾಗಿದ್ದು. ಅದನ್ನು ಶ್ರೀಯುತ ಅಮಿತ್ ಶಾಜಿ ಅವರು ಇಲ್ಲಿವರೆಗೂ ಬಂದುಬಿಟ್ಟು ಅವರ ಕೆಲವು ಖಾಸಗಿ ಕಾರ್ಯಕ್ರಮಗಳ ಮಧ್ಯದಲ್ಲೂ ಕೂಡ ಅದರ ರಾಜಕೀಯವಾಗಿ ಇಲ್ಲಿ ಬಂದು ನಿಂತು ಇವತ್ತು ಮಾಡಿರ್ತಕ್ಕಂಥದ್ದಕ್ಕೆ ನಾವು ಚಿರಋಣಿಯಾಗಿದ್ದೀವಿ. I am very very positive that ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ವರಿಷ್ಠರು ಹೆಚ್ಚಿನ ಗಮನವನ್ನು ಕೊಟ್ಬಿಟ್ಟು ಸರಿಯಾದಂಥ ಹಾದಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿ.
ಸರ್, ಅದೇ ರೀತಿಯಾಗಿ ಯಡಿಯೂರಪ್ಪನವರು ಕೂಡ ಒಂದು ಮಾತು ಹೇಳ್ತಾರೆ, ಅಂದ್ರೆ ನಾನು ಅತೃಪ್ತರ ಜೊತೆ ಮಾತನಾಡುವಂತಹ ಪ್ರಯತ್ನವನ್ನ ಪಡ್ತೇನೆ, ನಾನು ಮಾತನಾಡ್ತೇನೆ, ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇದ್ರ ಜೊತೆಗೆ ಯಡಿಯೂರಪ್ಪನವರು ಈಗ ರಾಜ್ಯ ಬಿಜೆಪಿ ಕಚೇರಿಗೆ ಕೂಡ ಆಗಮಿಸ್ತಾ ಇರುವಂತದ್ದು. ಎಲ್ಲೋ ಒಂದ್ ಕಡೆ ಅಂದ್ರೆ ಮಗನ ಮೇಲೆ ನಂಬಿಕೆ ಇಲ್ವಾ ಯಡಿಯೂರಪ್ಪನವ್ರಿಗೆ, ಅವರೇ ಬಂದು ಕೂತ್ಕೊಳ್ಳುವಂತಹ ಪರಿಸ್ಥಿತಿ ಎದುರಾಯ್ತಾ ಅಂತ?
I think ಇಷ್ಟೆಲ್ಲ ಬೆಳವಣಿಗೆ ಆಗಿದೆ ಅನ್ನೋದಾದರೆ ಇವಾಗ ವರಿಷ್ಠರ ಹಾದಿನಲ್ಲಿ ಯಡಿಯೂರಪ್ಪನವರು ಇದ್ದಾರೆ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದರೆ he one of the senior most politician of the BJP in the country also. ಇವಾಗ ಅವರು ಈ ನಿರ್ಧಾರವನ್ನು ತಗೊಂಡಿದ್ದಾರೆ ಅಂದರೆ ಒಂದು ನಡೀತಾ ಇರತಕ್ಕಂಥ BJPಯ ಬೆಳವಣಿಗೆಗಳು ಸರಿಯಾದ ನಡೀತಾ ಇಲ್ಲ, ಅದನ್ನು ನಾನು ಸರಿ ಮಾಡ್ತೀನಿ ಅನ್ನೋದು. ಇನ್ನೊಂದು ವರಿಷ್ಠರು ಅವರಿಗೆ ಗಮನಕ್ಕೆ ತಂದಿರ್ಬೋದು, ನೋಡಿ ಇದನ್ನೆಲ್ಲದನ್ನು ಕೂಡ ಒಂದು ಸ್ವಲ್ಪ ಸರಿ ಮಾಡ್ತಕ್ಕಂಥದ್ದಕ್ಕೆ ಮುಂದೆ ಹೆಜ್ಜೆ ಹಾಕಿ ಅನ್ನೋದಂಥ ಪ್ರಕ್ರಿಯೆಯಲ್ಲಿ ಇರ್ಬೋದು. I think ಇನ್ನು ಕೆಲವು ದಿನಗಳಲ್ಲಿ ಅಥವಾ ವಾರಗಳಲ್ಲಿ ಇದಂಥ ಎಲ್ಲದನ್ನು ಕೂಡ ಕೇಂದ್ರ ಮತ್ತು ರಾಜ್ಯ ಎರಡಕ್ಕೂ ಕೂಡ ಸರಿಯಾದಂಥ ಉತ್ತರವನ್ನು ಕೊಡ್ತಕ್ಕಂಥ ಪ್ರಸಂಗ ಬರುತ್ತೆ ಅನ್ನೋದು ನನ್ನ ವಿಶ್ವಾಸ.
ಸರ್, ಇನ್ನು ಯಡಿಯೂರಪ್ಪನವರು ಏನಾದ್ರು ನಿಮ್ಮ ತಂಡ ಏನಿದೆಯೋ ರೆಬಲ್ ತಂಡ ಮಾತುಕತೆಗೆ ಕರೆದ್ರೆ ನೀವು ಹೋಗೋಕೆ ಸಿದ್ಧ ಇದ್ದೀರಾ, ಮಾತನಾಡೋದಕ್ಕೆ ತಯಾರಿದ್ದೀರಾ ಅಂತ?
ಅದನ್ನು ನಮ್ಮ ತಂಡದಲ್ಲಿ ಆ ಥರ ಬಂದಂಥ ಸಂದರ್ಭದಲ್ಲಿ ನಾವು ಮಾತಾಡ್ತೀವಿ, ಏನು ನಿರ್ಧಾರಗಳನ್ನು ತಗೊಳ್ತಾರೆ ಅಂತ ಹೇಳ್ಬಿಟ್ಟು. ಅದು ವರಿಷ್ಠರು ಕರೆದಾಗ ನಾವು ಇಲ್ಲ ಅಂತೇಳಿ ಇವತ್ತಿನವರೆಗೂ ಹೇಳಿಲ್ಲ. ನಾವೇ ವರಿಷ್ಠರವರೆಗೂ ಕೂಡ ಕೆಲವು ವಿಚಾರಗಳನ್ನು ಅವ್ರ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಆ ಥರ ಸಂದರ್ಭ ಬಂದಾಗ ಆವತ್ತಿನ ದಿನಕ್ಕೆ ಏನು ಬೆಳವಣಿಗೆಗಳು ಆಗಬೇಕು ಆಗುತ್ತೆ.
ಸರ್, ಅದೇ ರೀತಿಯಾಗಿ ರಾಜ್ಯಾಧ್ಯಕ್ಷರ ಆಯ್ಕೆ ಶೀಘ್ರದಲ್ಲೇ ಆಗ್ತಾ ಇರೋದ್ರಿಂದ ಇಂಥವ್ರೇ ಆಗ್ಬೇಕು, ಇಂಥವ್ರಾದ್ರೆ ನಾವು ಜೊತೆಗೂಡಿ ಸಂಘಟನೆಯನ್ನ ಮಾಡ್ಕೊಂಡು ಹೋಗ್ತೀವಿ ಅಂತ ನಿಮ್ಮ ಅನಿಸಿಕೆಗಳೇನಾದ್ರೂ ಇದೆಯಾ? ಅಥವಾ ನೀವು ಕೂಡ ಆಕಾಂಕ್ಷೆ ಅಂತ ಸಹ ಮಾತು ಕೇಳಿ ಬರ್ತಾ ಇತ್ತು.
ಇವಾಗ ಯಾರ ಹೆಸರುಗಳನ್ನು ಸೂಕ್ತ ಅನ್ನೋದನ್ನ ನಿರ್ಧಾರ ಮಾಡೋದು ಕೇಂದ್ರ, ಅದನ್ನು ಮಾಡ್ತದೆ. ಅದನ್ನು ಇಂಥದೇ ಹೆಸರು ಅಂತ ಹೇಳ್ಬಿಟ್ಟು ನಾವು ಯಾವತ್ತೂ ಕೂಡ ನಾವು ಮಾಡಿಲ್ಲ. ನಾವು ಇಂಥದನ್ನೇ ಮಾಡಿಕೊಡ್ಬೇಕು, ನೀವು ಹೀಗಾದರೆ ಮಾತ್ರ ನಾವು ಮಾಡ್ತೀವಿ ಅಂತೇಳಿ ನಾವೆಲ್ಲೂ ಕೂಡ ಹೇಳಿಲ್ಲ. ಬಟ್ ಇದ್ರ ಬದಲಾವಣೆ ಆಗಬೇಕು ಅನ್ನೋದನ್ನು ನಾವು ಹೇಳಿದ ನಿಜ.
ನಿಮ್ಮ ತಂಡದಲ್ಲಿ ಇಂಥವ್ರು ಆಗ್ಬಹುದು ಅಂತ ನೀವೇನಾದ್ರೂ ಸೂಕ್ತ ಅಂತ?
ಇಲ್ಲ, ಆ ಥರದ ಮಾತುಗಳು ಎಲ್ಲೂ ಕೂಡ ಬಂದಿಲ್ಲ. ಬಂದಂಥ ಸಂದರ್ಭದಲ್ಲಿ ಎಸ್ ಹೌದು, ನಾಯಕರುಗಳಿದ್ದಾರೆ, ಅರವಿಂದ್ ಲಿಂಬಾವಳಿ ಅಂತವ್ರು ಇದ್ದಾರೆ, ಹಿರಿಯರಿದ್ದಾರೆ, ಕೆಲವರೆಲ್ಲರೂ ನಾಯಕರುಗಳಿದ್ದಾರೆ, ಅವರೆಲ್ಲರೂ ಕೂಡ ಮಾಡ್ತಾರೆ. ಇಲ್ಲ ಕುಮಾರ್ ಅವರು ಬ್ಯಾಕ್ವರ್ಡ್ ಕ್ಲಾಸು, bangarappaನವ್ರ ಮಗ ಇದ್ದಾರೆ, ಅವ್ರದ್ದೇ ಒಂದು ಇದಿದೆ, ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಮೂಮೆಂಟನ್ನು ಮಾಡ್ಬೋದು ಅನ್ನೋದು ಅನಿಸಿಕೆಗಳು ಏನಾದ್ರು ಇವಾಗ ತಾವು ಹೇಳಿದಾಗ ಏನಾದ್ರು ಅನಿಸುತ್ತೆ ಅನ್ನೋದಾದರೆ ನಮ್ಮ ಕೆಲಸಗಳೇನಿದ್ದಾವೆ, ಜವಾಬ್ದಾರಿಗಳೇನಾದ್ರು ಆ ಥರ ಕೊಟ್ಟಂಥ ಸಂದರ್ಭದಲ್ಲಿ ಮಾಡೋದಕ್ಕೆ ಹಿಂಜರಿಯೋದಿಲ್ಲ.
ಕೊನೆಯ ಪ್ರಶ್ನೆ, ರೆಬಲ್ ತಂಡ ಅಷ್ಟೇ ಅಲ್ಲ ವಿರೋಧ ಮಾಡ್ತಾ ಇರುವಂಥದ್ದು, ಇದರ ಜೊತೆಗೆ ಇದೀಗ ತಟಸ್ಥ ಬಣ ಅಂತ ಕೂಡ ಹುಟ್ಕೊಂಡಿರುವಂಥದ್ದು. ಇದರ ಜೊತೆಗೆ ಕೆಲ ಹಿರಿಯ ನಾಯಕರು ಕೂಡ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಜಿಲ್ಲಾಧ್ಯಕ್ಷರ ಆಯ್ಕೆ ವಿಚಾರದಲ್ಲಾಗಿರ್ಬೋದು, ಸಂಘಟನೆ ವಿಚಾರದಲ್ಲಾಗಿರ್ಬೋದು, ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟದಲ್ಲಾಗಿರ್ಬೋದು, ಯಾವುದನ್ನು ಕೂಡ ಸದುಪಯೋಗ ಪಡಿಸ್ಕೊಳ್ತಾ ಇಲ್ಲ, ಅನುಭವ ಕಮ್ಮಿ ಅನ್ನುವಂಥ ಮಾತುಗಳು ಸಹ ಹಿರಿಯರು ಆಡ್ತಾ ಇರುವಂಥದ್ದು.
ಏನೋ ಅವರು ಏನು ಮಾಹಿತಿ ಕೊಟ್ಟಿದ್ದಾರೆ ಅನ್ನೋದು ನನಗೆ ಸರಿಯಾದದ್ದು, ಅದು ಯಾಕಂದರೆ ವರಿಷ್ಠರಿಗೆ ಏನು ಕೊಟ್ಟಿದ್ದಾರೆ ಅಂತೇಳಿ ನನಗೆ ಗೊತ್ತಿಲ್ಲ. ಬಟ್ ಕೆಲವರು ಇವಾಗ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ MP ಅವರು ಮಾತನಾಡಿರ್ತಕ್ಕಂಥದ್ದು, ಅದನ್ನು ಸ್ಟಾಲ್ ಮಾಡಿದ್ದು ಮತ್ತು ಅದರ ಬದಲಾವಣೆ ಮಾಡಿದ್ದು, ಕೆಲವೆಲ್ಲವೂ ಬದಲಾವಣೆಗಳನ್ನು ಮಾಡ್ತೀವಿ ಅಥವಾ ಸರಿಯಾದಂಥ ಇದನ್ನು ಮಾಡ್ತೀವಿ. ಅವ್ರು ಏನು ಮಾತಾಡಿದ್ದಾರೆ ಅದು ವರಿಷ್ಠರಿಗೆ ತಲುಪಿಸಿರ್ತಾರೆ. ನನಗೆ ಅದ್ರ ಮಾಹಿತಿ, ಹೆಚ್ಚಿನ ಮಾಹಿತಿ ಇಲ್ಲ.
ಸರ್, ಹಿರಿಯರ ಅಸಮಾಧಾನದ ಬಗ್ಗೆ
ಹಿರಿಯರ ಅಸಮಾಧಾನ ಇವಾಗ ಒಪಿನಿಯನ್, ಅಸಮಾಧಾನಕ್ಕಿಂತ ಇವಾಗ ನಮ್ಮದು ಅಸಮಾಧಾನ ಅಲ್ಲ, it is an opinion. ಇವಾಗ ನೀವು ಅಧ್ಯಕ್ಷರುಗಳನ್ನ ನೀವು ಬದಲಾವಣೆ ಮಾಡ್ತಿರೋ ಅಥವಾ ನೀವು ಕನ್ಫರ್ಮ್ ಮಾಡ್ತಿರೋ ಮತ್ತೊಂದು ಮಾಡ್ತಿರೋ ಗೊತ್ತಿಲ್ಲ. ಬಟ್ ಆವಾಗ this is the time to voice.
ಇದೊಂದು ನನ್ನ ಧ್ವನಿಯನ್ನು, ನನ್ನ ಅನಿಸಿಕೆಗಳನ್ನು ನಾವು ಹೇಳೋಂಥ ಸಮಯದಲ್ಲಿ ಬಿಟ್ಬಿಟ್ಟು ಇದೆಲ್ಲ ಆದಮೇಲೆ ನಾನು ಮಾಡಿದರೆ I would have been a rebel. Now it is a time to voice. ನನಗೆ ಆಂತರಿಕವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವದಲ್ಲಿ ನನಗೊಂದು ಸ್ವಾತಂತ್ರ್ಯವನ್ನು ಈ ಪಾರ್ಟಿ ಕೊಟ್ಟಿದೆ. ಆದ್ದರಿಂದ ನನಗೆ ವಾಯ್ಸ್ ಮಾಡಿದ್ದಾರೆ, ವಾಯ್ಸ್ ಮಾಡಿದ್ದೀವಿ ಅಷ್ಟೇ. Thanks.
ಇದಿಷ್ಟು ಮಾಜಿ ಸಚಿವರಾದಂತಹ kumar bangarappa ಅವರ ಮಾತು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಕವನ ಶಿವಣ್ಣ, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.